ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಪಿ ಎಸ್ ಐ ಗುರು ಚಾನಲ್ಗೆ ಸ್ವಾಗತ. ಇಂದು ನಾವು ಆಗಸ್ಟ್ ತಿಂಗಳ ಒಂಬತ್ತು ಮತ್ತು ಹತ್ತರ ಪ್ರಚಲಿತ ಘಟನೆಗಳು ಮತ್ತು ಅದರ ವಿವರಣೆಯೊಂದಿಗೆ ನೋಡೋಣ. ಪ್ರಶ್ನೆ ಒಂದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ನೀರಜ್ ಚೋಪ್ರಾ ಯಾವ ಪದಕ ಪಡೆದುಕೊಂಡರು? ಆಯ್ಕೆ ಒಂದು ಬೆಳ್ಳಿ, ಎರಡು ಚಿನ್ನ, ಮೂರು ಕಂಚು, ನಾಲ್ಕು ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದು ಬೆಳ್ಳಿ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ನೀರಜ್ ಚೋಪ್ರಾ ಜಾವ್ಲಿನ್ ಥ್ರೋ ಆಟಕ್ಕೆ ಸಂಬಂಧಿಸಿದ್ದಾರೆ. ಇವರ ವಿರುದ್ಧ ಪಾಕಿಸ್ತಾನದ ಅರ್ಷದ್ ನದೀಮ್ ಚಿನ್ನವನ್ನು ಗೆದ್ದುಕೊಂಡರು. ನೀರಜ್ ಚೋಪ್ರಾ ಅವರ ಈ ಪದಕ ಒಲಿಂಪಿಕ್ನಲ್ಲಿ ಭಾರತಕ್ಕೆ ದೊರೆತ ಐದನೇ ಪದಕವಾಗಿದೆ. ಒಲಿಂಪಿಕ್ ಕೂಟದಲ್ಲಿ ಎರಡು ಪದಕ ಪಡೆದ ಭಾರತದ ಮೊದಲ ಅಥ್ಲೆಟಿಕ್ ಎಂಬ ಹೆಗ್ಗಳಿಕೆಗೆ ನೀರಜ್ ಚೋಪ್ರಾ ಅವರು ಪಾತ್ರರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ನಲ್ಲಿ ಭಾರತಕ್ಕೆ ದೊರೆತ ಮೊದಲ ಬೆಳ್ಳಿ ಪದಕ ಇದಾ ಇದಾಗಿದೆ. ನೀರಜ್ ಚೋಪ್ರಾ ಅವರಿಗೆ ಸರ್ಕಾರದಿಂದ ದೊರೆತ ಪ್ರಶಸ್ತಿಗಳು: ಎರಡು ಸಾವಿರದ ಹದಿನೆಂಟರಲ್ಲಿ ಅರ್ಜುನ್ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಪ್ರಶ್ನೆ ಎರಡು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ನಲ್ಲಿ ಟೆನ್ನಿಸ್ ಲೋಕದ ದಿಗ್ಗಜ ನೊವಾಕ್ ಜೋಕೋವಿಕ್ ಯಾವ ಪದಕ ತಮ್ಮದಾಗಿಸಿಕೊಂಡರು? ಆಯ್ಕೆ ಒಂದು ಕಂಚಿನ ಪದಕ, ಎರಡು ಬೆಳ್ಳಿ ಪದಕ, ಮೂರು ಚಿನ್ನದ ಪದಕ, ನಾಲ್ಕು ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು ಚಿನ್ನದ ಪದಕ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಇವರು ಕಾರ್ಲೋಸ್ ಅಲ್ಕರೇಜ್ ವಿರುದ್ಧ ಚಿನ್ನವನ್ನು ಪಡೆದರು. ಜೋಕೋವಿಕ್ ಅವರು ಎರಡು ಸಾವಿರದ ಎಂಟರ ಒಲಿಂಪಿಕ್ನಲ್ಲಿ ಕಂಚಿನ ಪದಕ ಪಡೆದುಕೊಂಡಿದ್ದರು. ತದನಂತರ ಎರಡು ಸಾವಿರದ ಎಂಟು, ಎರಡು ಸಾವಿರದ ಹನ್ನೆರಡು, ಎರಡು ಸಾವಿರದ ಇಪ್ಪತ್ತರಲ್ಲಿ ಫೈನಲ್ನಲ್ಲಿ ಸೋಲನ್ನು ಕಂಡ ಇವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಚಿನ್ನದ ಪದಕವನ್ನು ತಮ್ಮದಾಗಿಸಿಕೊಂಡರು. ಪ್ರಶ್ನೆ ಮೂರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎಷ್ಟು ಮೀಟರ್ ಓಟದಲ್ಲಿ ನೋವಾ ಲೈಲ್ಸ್ ಚಿನ್ನ ಪಡೆದರು? ಆಯ್ಕೆ ಒಂದು ಎರಡುನೂರು ಮೀಟರ್, ಎರಡು ನಾಲ್ಕುನೂರು ಮೀಟರ್, ಮೂರು ಒಂದುನೂರು ಮೀಟರ್, ನಾಲ್ಕು ಎಂಟುನೂರು ಮೀಟರ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು ಒಂದುನೂರು ಮೀಟರ್. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಅಮೆರಿಕದ ನೋವಾ ಲೈಲ್ಸ್ ಕೇವಲ zero point zero zero five second ಅಂತರದಿಂದ ಚಿನ್ನದ ಪದಕ ತಮ್ಮದಾಗಿಸಿಕೊಂಡರು. ಇಪ್ಪತ್ತೇಳು ವಯಸ್ಸಿನ ನೋವಾ ಲೈಲ್ಸ್ ಪ್ಯಾರಿಸ್ ಒಲಿಂಪಿಕ್ನ ಅತಿ ವೇಗದ ಓಟಗಾರನಾಗಿ ಹೊರಹೊಮ್ಮಿದ್ದಾರೆ. ಇವರು ಒಂಬತ್ತು ಪಾಯಿಂಟ್ ಏಳು ಎಂಟು ನಾಲ್ಕು ಸೆಕೆಂಡ್ನಲ್ಲಿ ನೂರು ಮೀಟರ್ ಕ್ರಮಿಸಿದರು.
ಹಾಗೂ ಜಮೈಕಾದ ಕಿಶಾನೆ ಥಾಮ್ಸನ್ ಒಂಬತ್ತು ಪಾಯಿಂಟ್ ಏಳು ಎಂಟು ಒಂಬತ್ತು ಸೆಕೆಂಡ್ನಲ್ಲಿ ಬೆಳ್ಳಿ ಪದಕವನ್ನು ಪಡೆದುಕೊಂಡರೆ, ಅಮೆರಿಕದ ಫ್ರೆಡ್ ಕರ್ಲಿ ಒಂಬತ್ತು ಪಾಯಿಂಟ್ ಎಂಟು ಒಂದು ಸೆಕೆಂಡ್ನಲ್ಲಿ ಕಂಚಿನ ಪದಕವನ್ನು ತಮ್ಮದಾಗಿಸಿಕೊಂಡರು. ಪ್ರಶ್ನೆ ನಾಲ್ಕು, ರಾಕೇಶ್ ಚೌರಾಸಿಯಾ ಯಾವುದರಿಂದ ಪ್ರಖ್ಯಾತರಾಗಿದ್ದಾರೆ? ಆಯ್ಕೆ ಒಂದು ಸಿತಾರವಾದಕ, ಎರಡು ಕೊಳಲು ವಾದಕ, ಮೂರು ನೃತ್ಯಗಾರ, ನಾಲ್ಕು ಹಿಂದೂಸ್ತಾನಿ ಸಂಗೀತ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು ಕೊಳಲು ವಾದಕ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಗಂಗೂಬಾಯಿ ಸಂಗೀತ ವಿದ್ಯಾಲಯ ಮತ್ತು ಭಾರತೀಯ ಸಂಗೀತ ವಿದ್ಯಾಲಯ ನೀಡುವ ಗಂಗೂಬಾಯಿ ಹಾನಗಲ್ ರಾಷ್ಟ್ರೀಯ ಪ್ರಶಸ್ತಿಗೆ ಕೊಳಲು ವಾದಕ ಮುಂಬೈನ ರಾಕೇಶ್ ಚೌರಾಸಿಯಾ ಆಯ್ಕೆಯಾಗಿದ್ದಾರೆ. ಈ ಪ್ರಶಸ್ತಿ ಅರವತ್ತೈದು ಸಾವಿರ ನಗದು, ಪುರಸ್ಕಾರ ಮತ್ತು ಫಲಕವನ್ನು ಒಳಗೊಂಡಿದೆ. ಆಗಸ್ಟ್ ಹನ್ನೊಂದರಂದು ಧಾರವಾಡದ ಸೃಜನ ಮಂದಿರದಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುವುದು. ಪ್ರಶ್ನೆ ಐದು, ಭಾರತ ಬಿಟ್ಟು ತೊಲಗಿ ಎಂಬ ಚಳವಳಿ ಯಾವ ವರ್ಷ ನಡೆಯಿತು? ಆಯ್ಕೆ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತಾರು, ಎರಡು ಹತ್ತೊಂಬತ್ತು ನೂರ ನಲವತ್ತೆರಡು, ಮೂರು ಹತ್ತೊಂಬತ್ತು ನೂರ ಐವತ್ತೆರಡು, ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು ಹತ್ತೊಂಬತ್ತು ನೂರ ನಲವತ್ತೆರಡು. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಭಾರತ ಸ್ವತಂತ್ರಗೊಳ್ಳುವ ಐದು ವರ್ಷ ಮೊದಲೇ ಈ ಭಾರತ ಬಿಟ್ಟು ತೊಲಗಿ ಎಂಬ ಚಳವಳಿ ಆರಂಭವಾಯಿತು. ಅಂದರೆ ಆಗಸ್ಟ್ ಎಂಟು ಹತ್ತೊಂಬತ್ತು ನೂರ ನಲವತ್ತೆರಡರಂದು ಈ ಚಳವಳಿ ನಡೆಯಿತು. ಈ ಚಳುವಳಿಯ ನೇತೃತ್ವ ಮಹಾತ್ಮ ಗಾಂಧೀಜಿಯವರು ವಹಿಸಿದರು. ಈ ಚಳುವಳಿ ನಡೆದು ಇವತ್ತಿಗೆ ಎಂಬತ್ತೆರಡು ವರ್ಷ ಸಂದಿವೆ. ಈ ಚಳುವಳಿ ಮುಂಬೈನ ಗೋವಾಲಿಯ ಮೈದಾನದಿಂದ ಆರಂಭವಾಯಿತು. ಅಂದಿನಿಂದ ಈ ಮೈದಾನಕ್ಕೆ ಆಗಸ್ಟ್ ಕ್ರಾಂತಿ ಮೈದಾನ ಎಂದು ಮರುನಾಮಕರಣ ಮಾಡಿದರು. ಈ ಚಳುವಳಿಯ ಘೋಷಣಾ ವಾಕ್ಯ ಮಾಡು ಇಲ್ಲವೇ ಮಡಿ ಎಂಬುದಾಗಿತ್ತು. ಸಿಪಾಯಿ ದಂಗೆ ಹದಿನೆಂಟುನೂರ ಐವತ್ತೇಳರಲ್ಲಿ ನಡೆಯಿತು. ಪ್ರಶ್ನೆ ಆರು, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಫಾಸಿದಾಸ್ ತಮೋರ್ ಪಿಂಗ್ಲಾ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? ಆಯ್ಕೆ ಒಂದು ಮಧ್ಯಪ್ರದೇಶ್, ಎರಡು ಉತ್ತರ ಪ್ರದೇಶ್, ಮೂರು ಛತ್ತೀಸ್ಗಢ, ನಾಲ್ಕು ಮಹಾರಾಷ್ಟ್ರ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು ಛತ್ತೀಸ್ಗಢ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಇತ್ತೀಚೆಗೆ ಛತ್ತೀಸ್ಗಢ ಸರ್ಕಾರ ಎರಡು ಹುಲಿ ಸಂರಕ್ಷಣಾ ಪ್ರದೇಶಗಳನ್ನು ನಿರ್ಮಿಸು ನಿರ್ಮಿಸುವುದಾಗಿ ಘೋಷಿಸಿದೆ. ಒಂದು ಗುರು ಫಾಸಿದಾಸ್ ರಾಷ್ಟ್ರೀಯ ಉದ್ಯಾನವನ, ಎರಡು ತಮೋರ್ ಪಿಂಗ್ಲಾ ವನ್ಯಜೀವಿ ಅಭಯಾರಣ್ಯ. ಈ ಎರಡು ಪ್ರದೇಶಗಳ ಕೆಲವೊಂದು ಭಾಗ ಅಂದರೆ ಒಟ್ಟು ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂವತ್ತೆಂಟು ಚದರ ಕಿಲೋಮೀಟರ್ ಪ್ರದೇಶವನ್ನು ಗುರು ಫಾಸಿದಾಸ್ ತಮೋರ್ ಪಿಂಗ್ಲಾ ಹುಲಿ ಸಂರಕ್ಷಣಾ ಪ್ರದೇಶವೆಂದು ಅಧಿಸೂಚಿಸಲಾಗಿದೆ. ಪ್ರಶ್ನೆ ಏಳು, ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಅಮನ್ ಸೆಹ್ರಾವತ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಆಯ್ಕೆ ಒಂದು ಬಾಕ್ಸಿಂಗ್, ಎರಡು ಕುಸ್ತಿ, ಮೂರು ಬ್ಯಾಡ್ಮಿಂಟನ್, ನಾಲ್ಕು ಜಾವ್ಲಿನ್ ಥ್ರೋ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು ಕುಸ್ತಿ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಇವರು ಐವತ್ತೇಳು ಕೆ ಜಿಯ ಫ್ರೀಸ್ಟೈಲ್ ಕುಸ್ತಿಯಲ್ಲಿ ಕಂಚಿನ ಪದಕ ಗೆದ್ದಿದ್ದಾರೆ. ಈ ಮೂಲಕ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಅತಿ ಕಿರಿಯ ಕುಸ್ತಿಪಟು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇವರು ಮೂಲತಃ ಹರಿಯಾಣದವರು. ಪ್ರಶ್ನೆ ಎಂಟು, ವಿಶ್ವ ಜೈವಿಕ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆ ಒಂದು ಆಗಸ್ಟ್ ಎಂಟು, ಎರಡು ಆಗಸ್ಟ್ ಐದು, ಮೂರು ಆಗಸ್ಟ್ ಒಂಬತ್ತು, ನಾಲ್ಕು ಆಗಸ್ಟ್ ಹತ್ತು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಆಗಸ್ಟ್ ಹತ್ತು. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಈ ವಿಶ್ವ ಜೈವಿಕ ಇಂಧನ ದಿನವನ್ನು ಎರಡು ಸಾವಿರದ ಹದಿನೈದರಿಂದ ಆಚರಿಸಲು ಪ್ರಾರಂಭಿಸಿದರು. ಇದರ ಉದ್ದೇಶ ಸಾಂಪ್ರದಾಯಿಕ ಪಳೆಯುಳಿಕೆ ಇಂಧನಗಳಿಗೆ ಪರ್ಯಾಯವಾಗಿ ಪಳೆಯುಳಿಕೆ ರಹಿತ ಇಂಧನಗಳ ಬಗ್ಗೆ ಜಾಗೃತಿ ಮೂಡಿಸುವುದು. ಈ ದಿನವನ್ನು ಸರ್ ರುಡಾಲ್ಫ್ ಅವರ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. ಇವರು ಡೀಸೆಲ್ ಇಂಜಿನ್ ಸಂಶೋಧಕರಾಗಿದ್ದರು. ಜೈವಿಕ ಇಂಧನ ಎಂದರೆ ಎತೆ ಎಥೆನಾಲ್, ಜೈವಿಕ ಡೀಸೆಲ್, ಹಸಿರು ಡೀಸೆಲ್ ಮತ್ತು ಜೈವಿಕ ಅನಿಲ ಸೇರಿವೆ. ಸರ್ಕಾರ ಇಥೆನಾಲ್ ಮೇಲಿನ ಜಿ ಎಸ್ ಟಿಯನ್ನು ಹದಿನೆಂಟು ಪರ್ಸೆಂಟ್ದಿಂದ ಐದು ಪರ್ಸೆಂಟ್ಗೆ ಇಳಿಸಿದೆ. ಪ್ರಶ್ನೆ ಒಂಬತ್ತು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ನೂತನ ಅಧ್ಯಕ್ಷರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಆಯ್ಕೆ ಒಂದು ಸಮೀರ್ ಶುಕ್ಲಾ, ಎರಡು ಶ್ರೀನಿವಾಸ್ ವರದರಾಜನ್, ಮೂರು ಶಾಂತಿಲಾಲ್ ಜೈನ್, ನಾಲ್ಕು ಚಲ್ಲಾ ಶ್ರೀನಿವಾಸಲು ಶೆಟ್ಟಿ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಚಲ್ಲಾ ಶ್ರೀನಿವಾಸಲು ಶೆಟ್ಟಿ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಇವರನ್ನು ಮೂರು ವರ್ಷಗಳ ಅವಧಿಗೆ ನೇಮಕ ಮಾಡಲಾಗುತ್ತದೆ. Bank of Calcutta, Bank of Bombay, Bank of Madras ಇವುಗಳು ವಿಲೀನಗೊಂಡು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಸ್ಥಾಪಿಸಲಾಯಿತು. ಮುಂದಿನ ದಿನ ಅಂದರೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಈ ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎಂದು ಮರುನಾಮಕರಣ ಮಾಡಲಾಯಿತು. ಇದನ್ನು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಾಷ್ಟ್ರೀಕರಣ ಮಾಡಲಾಯಿತು. ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಮೊದಲ ಮುಖ್ಯಸ್ಥೆ ಅರುಂಧತಿ ರಾಯ್ ಭಟ್ಟಾಚಾರ್ಯ ಆಗಿದ್ದಾರೆ. ಪ್ರಶ್ನೆ ಹತ್ತು, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಸೆರೋಪೇಜಿಯಾ ಸಿವರಾಚನ್ ಒಂದು ಡ್ಯಾಶ್ ಆಗಿದೆ. ಆಯ್ಕೆ ಒಂದು ಪಕ್ಷಿ, ಎರಡು ಕ್ಷಿಪಣಿ, ಮೂರು ಸಸ್ಯ, ನಾಲ್ಕು ಸಸ್ತನಿ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು, ಇದು ಒಂದು ಸಸ್ಯವಾಗಿದೆ.
ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಈ ಸಸ್ಯ ಕೋಲ್ಹಾಪುರ ಜಿಲ್ಲೆಯ ವಿಶಾಲ್ಗಢ ಕೋಟೆಯಲ್ಲಿ ಸಂಶೋಧಕರ ತಂಡಕ್ಕೆ ದೊರೆತಿದೆ. ಈ ಹೂವಿನ ಸಸ್ಯಕ್ಕೆ ಮರಾಠ ಸಾಮ್ರಾಜ್ಯದ ಸ್ಥಾಪಕ ಛತ್ರಪತಿ ಶಿವಾಜಿಯ ಹೆಸರು ನೀಡಲಾಗಿದೆ. ಇದೇ ಮೊದಲ ಬಾರಿಗೆ ಸಸ್ಯ ಪ್ರಭೇದಕ್ಕೆ ಶಿವಾಜಿಯ ಹೆಸರನ್ನು ನೀಡಲಾಗಿದೆ. ಕಡಿಮೆ ಸಮಯದಲ್ಲಿ ಹಲವು ಪ್ರಶ್ನೆ ಮತ್ತು ಉತ್ತರಗಳು. ವಿಶ್ವ ಸಿಂಹ ದಿನವನ್ನು ಆಗಸ್ಟ್ ಹತ್ತರಂದು ಆಚರಿಸಲಾಗುತ್ತದೆ. ಸಿಂಹಗಳು ಪಾಂಥೆರಾ ಲಿಯೋ ವರ್ಗಕ್ಕೆ ಸೇರಿವೆ. ಮೊದಲ ಸಿಂಹ ದಿನವನ್ನು ಎರಡು ಸಾವಿರದ ಹದಿಮೂರರಲ್ಲಿ ಆಚರಿಸಲಾಯಿತು. ಭಾರತದಾದ್ಯಂತ ಕೈಮಗ್ಗ ದಿನವನ್ನು ಆಗಸ್ಟ್ ಏಳರಂದು ಆಚರಿಸಲಾಗುತ್ತದೆ. ದಫ್ ದಕ್ಷಿಣ ಆಫ್ರಿಕಾದ ಪ್ರೀಮಿಯರ್ ಟಿ ಟ್ವೆಂಟಿ ಕ್ರಿಕೆಟ್ ಲೀಗ್ನ ರಾಯಭಾರಿಯಾಗಿ ದಿನೇಶ್ ಕಾರ್ತಿಕ್ ಅವರನ್ನು ನೇಮಕಗೊಂಡಿಸಿ ನೇಮಕ ಮಾಡಿದ್ದಾರೆ. ಭಾರತದಲ್ಲಿ ವಾರ್ಷಿಕವಾಗಿ ಅಂಗದಾನ ದಿನವನ್ನು ಆಗಸ್ಟ್ ಮೂರರ ಮೂರರಂದು ಆಚರಿಸಲಾಗುತ್ತದೆ.